ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಸೊ ನೆನ್ನೆ ತಾನೇ ಹೇಳಿದೆ ಸ್ವಲ್ಪ ಹುಷಾರಿಲ್ಲ ಲೈಟಾಗಿ ಅಂತ, ಬಟ್ ಫುಲ್ ಹುಷಾರು ತಪ್ಪಿಟ್ಟಿದ್ದೀನಿ. ನವೀನ್ ಸ್ವಲ್ಪ ಚೇತರಿಸ್ಕೊಂಡ್ರು, ನಾನು ಬಿದ್ದೋದೆ. ಮೇ ಬಿ ಇದು ವೈರಲ್ ಫೀವರ್ ಅಂತ ಅನ್ಸುತ್ತೆ, ಒಬ್ಬರಿಂದ ಒಬ್ಬರಿಗೆ ಬರ್ತಾನೆ ಇದೆ. ಪಾಪ ಶಿವುಗೂ ಹುಷಾರಿಲ್ಲ, ನಮ್ಮ ಅಥರ್ವಂಗೂ ಸ್ವಲ್ಪ ಲೈಟಾಗಿ ಫೀವರ್ ಬಂದಿತ್ತು, ಅವ್ನಿಗೆ ಮೆಡಿಸನ್ ಹಾಕಿದ್ದೀನಿ, ಅದರಿಂದ ಅವ್ನು ಪರವಾಗಿಲ್ಲ ಅಲ್ವಾ ಮಗ್ನೆ? ಮಮ್ಮಿಗೆ ಜ್ವರ.
ಮಮ್ಮಿ ಜ್ವರ.
ಅದಕ್ಕೆ ಈಗ ಹಾಸ್ಪಿಟಲ್ಗೆ ಹೋಗ್ತಾ ಇದೀವಿ. ಹಾಸ್ಪಿಟಲ್ಗೆ ಹೋಗೋದು ಅಂದರೆ ಬೇಜಾರಾಗ್ಬಿಟ್ಟಿದೆ, ಅಯ್ಯೋ ಏನು ಮಾಡೋದು. ಬಟ್ ಮೇ ಬಿ ಕ್ಲೈಮೇಟಿಂದನೇ ಅನ್ಸುತ್ತೆ, ಎಲ್ಲರೂ ಸುಮಾರು ಜನ ಹುಷಾರು ತಪ್ತಿದ್ದಾರೆ, ಡಿಫ್ರೆನ್ಸ್ ಆಗ್ತಾ ಇರೋದ್ರಿಂದ.
ನಾನು 100% ಹುಷಾರಾಗಿಲ್ಲ.
ಅವ್ರಿಗೆ ಅದು ಒಂದೇ ಸಲ ಆಗಲ್ಲ ನವೀನ್, ಒಂದು 3-4 ಡೇಸ್ ಆದರೂ ಬೇಕು. ಆ್ಯಂಟಿಬಯೋಟಿಕ್ ಎಲ್ಲ ಕಂಪ್ಲೀಟಾಗಿ ತೊಗೊಬೇಕು, ಆಮೇಲೆ ಕಂಪ್ಲೀಟಾಗಿ ಹುಷಾರಾಗೋದಕ್ಕಾಗೋದು. ನಾನು ಡೋಲೋ ತೊಗೊಂಡು ನೋಡಿದೆ, ಆಗ್ತಾ ಇಲ್ಲ. ಯಾವ ಥರ ಅಂತ ಅಂದರೆ ಫುಲ್ ತಲೆ ಭಾರ, ಇದು ಗಂಟ್ಲ ಹತ್ರ ಫುಲ್ ಇರಿಟೇಷನ್ನು, ಮಮ್ಮಿಗೆ ಜ್ವರ, ಸುಸ್ತು, ಬಾಡಿ ಪೇನು, ಕೋಲ್ಡ್, ಕಾಫು, ಕಾಫ್ ಅಂತೂ ತಡ್ಕೊಳಕ್ಕೆ ಆಗಲ್ಲ. ಸೊ ಅದಕ್ಕೆ ಯಾಕೆ ಸುಮ್ಮನೆ ಚಾನ್ಸ್ ತಗೊಳ್ಳೋದು ಅಂತ ಅಂದ್ಬಿಟ್ಟು ಹೋಗಿ ಒಂದ್ಸಲ ತೋರಿಸ್ಕೊಂಡು ಬಂದ್ಬಿಡೋಣ. ಮೇ ಬಿ ಆ್ಯಂಟಿಬಯೋಟಿಕ್ ತೊಗೊಂಡ್ರೆ ಕಡಿಮೆ ಆಗೋದು ಅಂತ ಅನಿಸುತ್ತೆ. ಮಲ್ಕೊಂಡೇ ಇದ್ದೆ ಬೆಳಗ್ಗೆಯಿಂದ. ಸೊ ಅದಕ್ಕೆ ಈಗ ನವೀನ್ ಕಾಲ್ ಮಾಡಿ ಕರ್ಸ್ಕೊಂಡೆ, ಆಗ್ತಿಲ್ಲ ನನಗೆ, ಡಾಕ್ಟರ್ ಹತ್ರ ಹೋಗಿ ಬಂದ್ಬಿಡೋಣ, ಇನ್ನು ಸಂಡೇ ಡಾಕ್ಟರ್ ಸಿಗಲ್ಲ ಅದು ಇದು ಅಂತ ಅಂದ್ಕೊಂಡು ಯಾಕೆ ಬೇಕು ಅಂತ. ಸೊ ಈಗ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ಇನ್ನು ಶಿಫ್ಟ್ ಆದ್ರ ಅಂತ ಸುಮಾರು ಜನ ಕೇಳ್ತಾ ಇದ್ರಿ, ಇವತ್ತು ಶಿಫ್ಟ್ ಆಗ್ತಾ ಇದೀವಿ. ಸ್ವಲ್ಪ ಆಟೋಗೆ ಹೇಳಿದ್ದಾರೆ, ಅವ್ರು ಬರೋದು ಇನ್ನೊಂದು 2 ಅವರ್ ಆಗುತ್ತೆ. ಅವ್ರು ಬಂದಾದ್ಮೇಲೆ ಶಿಫ್ಟ್ ಮಾಡಿಸ್ತಿದ್ದೀನಿ. ಸಣ್ಣ ಪುಟ್ಟದೆಲ್ಲ ನಾವು ಕಾರಲ್ಲೇ ಶಿಫ್ಟ್ ಮಾಡ್ಕೋಬೋದಲ್ವಾ. ನಾನು ಬಟ್ಟೆಗಳೆಲ್ಲ ತೆಗೆದು ಸ್ವಲ್ಪ ಸೆಗ್ರಿಗೇಟ್ ಮಾಡಿ ಮಾಡ್ಕೊಳಕ್ಕೆ ಆಗಿಲ್ಲ. ನೋಡೋಣ, ಈಗ ಡಾಕ್ಟರ್ ಹತ್ರ ತೋರ್ಸ್ಕೊಂಡು ಬಂದಾದ್ಮೇಲೆ ಆದರೂ ಸ್ವಲ್ಪ ಆರಾಮ್ ಅನ್ಸಿದ್ರೆ ಅದನ್ನೆಲ್ಲ ಮಾಡ್ಕೊತೀನಿ.
Mummy doctor.
Doctor.
Mummy ಚುಚ್ಚು.
ಚುಚ್ಚಿ.
ಚುಚ್ಚಿ.
ಇಂಜೆಕ್ಷನ್ ಬೇಕಾ?
ಇಂಜೆಕ್ಷನ್.
ಬೇಕಾ?
ಬೇಕು.
ಬೇಕಂತೆ, ಇಂಜೆಕ್ಷನ್ ಬೇಕಂತೆ. ಧೈರ್ಯ ನೋಡಿ ಒಂದು. ಬೇಡ ಮಗ್ನೆ.
ಹಾಸ್ಪಿಟಲ್ಗೆ ಬಂದ್ವಿ. ಅಲ್ಲಿ ಮೇಡಮ್ ಹತ್ರ ಹೋಗಿದ್ವಿ, ಅವರು ಫಿಸಿಷಿಯನ್ ಹತ್ರ ಹೋಗಿ ತೋರಿಸ್ಕೊಳ್ಳಿ ಅಂತ ಹೇಳಿದ್ರು. ಸೊ ಅಲ್ಲೆಲ್ಲ ತೋರಿಸ್ಕೊಂಡು ಅಥರ್ವ ಬನಾನ ಬೇಕು ಅಂತ ಕೇಳ್ತಾ ಇದ್ದ. ಹಾಗೆ ಅವನಿಗೆ ಪಪ್ಪಾಯನೂ ಕೂಡ ತಿನ್ನಿಸ್ಬೇಕಿತ್ತು. ಸೊ ಸ್ವಲ್ಪ ಫ್ರೂಟ್ಸ್ ತೊಗೊಂಡ್ವಿ. ಬೇರೆ ಯಾವ ಫ್ರೂಟ್ಸ್ ತೊಗೊಂಡು ತಿನ್ನೋ ಸ್ಟೇಜಲ್ಲೂ ಇಲ್ಲ, ಕೋಲ್ಡ್ ಆಗಿದೆ ಎಲ್ರಿಗೂ. ಸೊ ಸ್ವಲ್ಪ ಬನಾನ ತೊಗೊಂಡು ಪಪ್ಪಾಯ ತೊಗೊಂಡ್ವಿ ಅಷ್ಟೇ. ಈಗ ಮನೆ ಶಿಫ್ಟಿಂಗ್ ಕೆಲಸ ಇದೆಯಲ್ಲ, ಇದನ್ನು ಮಾಡಬೇಕು. ನೋಡಿ, ಈಗಾಗಲೇ ಫ್ರಿಜ್ಜು, ವಾಷಿಂಗ್ ಮಿಷಿನು ಮತ್ತು ಮಂಚ, ಇದೆಲ್ಲ ದೊಡ್ಡ ದೊಡ್ಡದು ಏನಿದೆ ಅದನ್ನೆಲ್ಲ ಒಂದು ಸಲ ಆಟೋಗೆ ಹಾಕಿ ಕಳಿಸ್ಬಿಟ್ಟಿದ್ದಾರೆ. ನಾನು ಬಂದು ಸ್ವಲ್ಪ ಬಟ್ಟೆಗಳು ತೆಗೆದಿಡೋಣ ಅಂತ ಅಂದ್ಬಿಟ್ಟು ಬಂದು, ಸುಮ್ಮನೆ ಯೂಸ್ ಮಾಡ್ತಿರೋ ಬಟ್ಟೆಗಳನ್ನೂ ಹೊಸ ಮನೆಗೆ ತೊಗೊಂಡೋಗೋದು ಬೇಡ, ಮತ್ತೆ ಅದು ಕಸ ಆಗುತ್ತೆ, ಇಲ್ಲೇ ಸಪ್ರೇಟ್ ಮಾಡ್ಕೊಬಿಡೋಣ ಅಂತ ಅದನ್ನೇ ನೋಡ್ತಾಯಿದ್ದೀನಿ. ಬಟ್ ನಂಗೆ ನಿಜವಾಗ್ಲೂ ಆಗ್ತಾ ಇರಲಿಲ್ಲ. ನನ್ನ ವಾಯ್ಸು ಕೂಡ ಚೇಂಜ್ ಆಗಿದೆ, ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು. ಏನೋ ಅಯ್ಯೋ ಹೆಂಗಪ್ಪ ಮಾಡೋದು, ನೋಡಿದ್ರೆ ಭಯ ಆಗ್ತಾಯಿತ್ತು ನನಗೆ, ಯಾವ ಥರ ಇದನ್ನು ಶಿಫ್ಟ್ ಮಾಡೋದು ಅಂತ.
ಹಿಂಗೆ ಹಿಂಗೆ ಹಾಕಿರಿ, ಎರಡೆರಡು ಹಾಕ್ಬೋದಿತ್ತೇನೋ.
ಹಾಂ.
ಹಾಂ.
ಹೌದು.
ಪಾಪು, ಸುಮ್ಮನೆ ಇರಿ ಪಾಪು.
ನೀವು ನೋಡ್ತಿರ್ಬೋದು, ಪಾಪ ನವೀನ್ಗೂ ಕೂಡ ಆಗ್ತಾ ಇರಲಿಲ್ಲ. ಅವರು ಕಷ್ಟಪಟ್ಟೆ ಅದನ್ನೆಲ್ಲ ಸ್ಯಾರೀಸ್ ಎಲ್ಲ ತೆಗ್ದಾಕ್ತಾಯಿದ್ರು. ನಾನಂತೂ ಕುತ್ಕೊಬಿಟ್ಟಿದ್ದೆ. ಸ್ವಲ್ಪ ರೇಷ್ಮೆ ಸೀರೆಗಳೆಲ್ಲ ಏನಿದೆ ಅದನ್ನೆಲ್ಲ ಸೂಟ್ ಕೇಸ್ಗೆ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು. ಹೆಲ್ತ್ is wealth ಅಂತ ಹೇಳ್ತಾರೆ. ಆರೋಗ್ಯವೇ ಭಾಗ್ಯ. ಆರೋಗ್ಯ ಇಲ್ಲ ಅಂತ ಅಂದರೆ ಏನು ಮಾಡೋದಕ್ಕೂ ಆಗಲ್ಲ. ಯಾವ ಕೆಲಸದ ಮೇಲೆ ಆಸಕ್ತಿನೂ ಇರಲ್ಲ. ಫಸ್ಟ್ ಆಫ್ ಆಲ್ ಎನರ್ಜಿ ಕೂಡ ಇರೋದಿಲ್ಲ. ಸೊ ಇಲ್ಲಿ ನೋಡಿ, ಒಂದು ಕಿಟ್ಟಿಗೆ ಡೈಲಿ ಹಾಕ್ಕೊಳ್ಳೋ ಬಟ್ಟೆಗಳು ಅದು ಇದು ಅಂತ ತುಂಬ್ತಾ ಇದ್ದೀನಿ. ನಮ್ಮ ಅಥರ್ವನ್ಗೆ ಅಂಬ್ರಲ್ಲ ಇದು ಮಿಸ್ ಆಗಿಬಿಟ್ಟಿತ್ತು, ಸುಮಾರು ದಿನದಿಂದ ಕಾಣಿಸ್ತಾನೆ ಇರಲಿಲ್ಲ. ಇವತ್ತು ಸಿಕ್ಬಿಡ್ತಲ್ಲ, ಅವ್ನಿಗೇನೋ ಒಂಥರ ಖುಷಿ. ಸೊ ನಾನು ಹೇಳ್ತಾ ಇದ್ದೆ, ಈ ರೇಷ್ಮೆ ಸೀರೆಗಳನ್ನೆಲ್ಲ ಸೂಟ್ ಕೇಸ್ಗೆ ಹಾಕ್ಬಿಡೋಣ, ಇನ್ನು ಬೇರೆ ಸೀರೆಗಳೇನಿರುತ್ತೆ ಅದನ್ನು ಬ್ಯಾಗಲ್ಲೋ ಅಥವಾ ಆ ಥರ ಏನಾದರೂ ಶಿಫ್ಟ್ ಮಾಡೋಣ ಅಂತ. ನನ್ನ ಸೀರೆಗಳೇ ಫ್ರೆಂಡ್ಸ್ ಮುಗಿದೇ ಇರೋ ಕತೆ. ನವೀನ್ ಅದನ್ನೇ ಹೇಳ್ತಾ ಇರ್ತಾರೆ, ನಿನ್ನ ಬಟ್ಟೆಗಳು ಇರೋಷ್ಟು ಇಲ್ಲಿ ಬೇರೆ ಏನೂ ವಸ್ತುಗಳಿಲ್ಲ, ಅದನ್ನು ಶಿಫ್ಟ್ ಮಾಡೋದೇ ಸುಮಾರು ಹೊತ್ತಾಗ್ಬಿಡುತ್ತೆ ಅಂತ. ಅಷ್ಟು ಸೀರೆಗಳಿದೆ, ಅಷ್ಟು ಬಟ್ಟೆಗಳಿದೆ. ಸೊ ಈಗ ಫಸ್ಟು ನಾನು ರೇಷ್ಮೆ ಸೀರೆ ಎಲ್ಲ ಫಸ್ಟ್ ನೀಟಾಗಿ ಪ್ಯಾಕ್ ಮಾಡಿ ಕಳಿಸ್ಬಿಡ್ಬೇಕಲ್ವ, ಅದಕ್ಕೇ ಫಸ್ಟ್ ಅದನ್ನೇ ಹಾಕಿಸ್ತಾ ಇದ್ದೆ. ಅದಾದಮೇಲೆ ಇನ್ನೂ ಒಂದಷ್ಟು ಸೀರೆಗಳಿದೆ. ಇವ್ರು ನೋಡಿ ಹೆಂಗೆ ಎಸಿತಾ ಇದ್ದಾರೆ. ನಾನು ಅದಕ್ಕೆ ನವೀನ್ ಸಾವಿರಾರು ರೂಪಾಯಿ ಕೊಟ್ಟು ಬ್ಲೌಸ್ ಸ್ಟಿಚಿಂಗು ವರ್ಕು ಅಂದ್ಕೊಂಡು ಮಾಡಿಸಿರ್ತೀವಿ, ನೀವು ಹಂಗೆ ಎಸಿಬಿಡಿ ಅಂದ್ಕೊಂಡು. ಪಾಪ ಅವ್ರಿಗೂ ಆಗ್ತಾ ಇರಲಿಲ್ವಲ್ಲ, ಹಾಕ್ತಾಯಿದ್ರು ಅದೇ ಥರ. ಆದರೆ ಒಂದು ಖುಷಿ ಏನು ಅಂತ ಅಂದರೆ, ಈಗ ಎಷ್ಟೋ ಕಷ್ಟಪಟ್ಟು ನಾವು ಸ್ವಂತ ಮನೆಗೆ ಶಿಫ್ಟ್ ಮಾಡ್ಕೊಬಿಟ್ರೆ ಇನ್ನು ಪದೇ ಪದೇ ಚೇಂಜ್ ಮಾಡೋ ಅವಶ್ಯಕತೆ ಇರಲ್ಲ. ಈಗ ಮತ್ತೆ ಏನಾದರೂ ನಾವು ರೆಂಟೆಡ್ ಹೌಸ್ಗೋ ಲೀಸ್ಗೋ ಹೋಗಿದ್ದಿದ್ರೆ ಎಷ್ಟು ಕಷ್ಟ ಆಗ್ತಾಯಿತ್ತು ಅಂತ ಎಲ್ಲೋ ಒಂದು ಕಡೆ ಆ ಥರ ಸಮಾಧಾನ ಮಾಡ್ಕೊತಾ ಇದ್ವಿ. ಸೊ ನನ್ನ ಸ್ಯಾರೀಸ್ ಎಲ್ಲ ಇಲ್ಲಿ ಪ್ಯಾಕ್ ಆಯಿತು. ಇದನ್ನು ಕೂಡ ಈಗ ಆಟೋ ಇನ್ನೊಂದು ಟ್ರಿಪ್ ಬಂದಿದೆ. ಅಲ್ಲಿ ಇದೆಲ್ಲ ಇತ್ತಲ್ಲ, ಬೆಡ್ಡೆಲ್ಲ ಇತ್ತಲ್ಲ, ಅದಕ್ಕೆಲ್ಲ ಎತ್ಕೊಂಡು ಹೋಗೋದಕ್ಕೆ. ಸೊ ಈ ಬಟ್ಟೆಗಳನ್ನು ಸೂಟ್ ಕೇಸು ಮತ್ತು ಬ್ಯಾಗ್ಸು ಎಲ್ಲ ಎಷ್ಟಿದೆ ಅದನ್ನೆಲ್ಲ ಹಾಕಿ ಕಳಿಸ್ಬಿಡೋಣ ಅಂತ ಅಂದ್ಬಿಟ್ಟು ನಾವು ಇದನ್ನು ಕೂಡ ಪ್ಯಾಕ್ ಮಾಡ್ತಾಯಿದ್ದಿದ್ದು. ಇನ್ನು ನವೀನ್ ಬಟ್ಟೆಗಳು ಸ್ವಲ್ಪ ಉಳ್ಕೊಂಡಿದೆ ಪ್ಯಾಕ್ ಮಾಡೋ ಅಂಥದ್ದು, ಅದನ್ನೇನು ನಾವು ಕಾರಲ್ಲೇ ತೊಗೊಂಡು ಬರ್ಬೋದಲ್ಲ ಅಂತ ಅರ್ಜೆಂಟ್ ಮಾಡಲಿಲ್ಲ. ನನ್ನ ಬಟ್ಟೆಗಳ ಬಗ್ಗೆನೇ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದ್ದು, ಯಾಕಂದರೆ ನಂದು ಜಾಸ್ತಿ ಸೀರೆಗಳು ಬಟ್ಟೆಗಳು ಇದನ್ನೆಲ್ಲ ತೊಗೊಂಡೋದ್ಮೇಲೆ ಮತ್ತೆ ಹೊಸ ಮನೆಗೆ ಎಲ್ಲ ಫೋಲ್ಡ್ ಮಾಡಿ ಜೋಡಿಸ್ಕೊಳ್ಳೋದಿದೆಯಲ್ಲ, ಅದು ಇನ್ನೊಂಥರ ಕಷ್ಟ.
ಹೊಸ ಮನೆಗೆ ಹೋದ್ಮೇಲೂ ನಮಗೊಂದು ವಾರ, ಒಂದು 10 ದಿನ ಟೈಮ್ ಬೇಕಾಗುತ್ತೆ ಅನಿಸುತ್ತೆ ನಾವೆಲ್ಲ ಸೆಟಲ್ಡ್ ಆಗೋದಕ್ಕೆ, ನೀಟಾಗೆಲ್ಲ ಜೋಡಿಸ್ಕೊಂಡು ಎಲ್ಲ ಸಪ್ರೇಟ್ ಮಾಡ್ಕೊಳ್ಳೋದಕ್ಕೆ. ಸೊ ನಾವು ಬ್ಯಾಗಲ್ಲಿ ತುಂಬ್ತಾ ಇದ್ವಿ, ಅದು ಆಗ್ತಾನೆ ಇರಲಿಲ್ಲ ಎಷ್ಟು ಬಟ್ಟೆ ತುಂಬಿದ್ರು. ನೋಡಿ, ಇದೊಂದು ದೊಡ್ಡದು ಬೆಡ್ಶೀಟ್ನ ತೊಗೊಂಡು ನನ್ನ ಸೀರೆಗಳನ್ನೆಲ್ಲ ಡಂಪ್ ಮಾಡಿಬಿಟ್ರು. ಅದಕ್ಕೆ ಸುಮಾರು ಸೀರೆಗಳು ಆ ಗಂಟಲ್ಲಿ ಏನಿದೆಯಲ್ಲ ಅದೆಲ್ಲ ನನ್ನ ಸ್ಯಾರೀಸೇನೆ. ಸೊ ಆ ಸ್ಯಾರೀಸ್ನೆಲ್ಲ ಅದಕ್ಕೆ ಹಾಕ್ಬಿಟ್ಟು ಕಟ್ಟಿಡ್ತಾ ಇದ್ದಾರೆ. ಇನ್ನು ನಾನು ಹಾಕ್ಕೊಳ್ದಿರೋ ಬಟ್ಟೆಗಳು ಒಂದಷ್ಟು ಸಪ್ರೇಟ್ ಮಾಡಿಟ್ಟಿರೋ ಅಂಥದ್ದು. ಈಗ ನನ್ನ ಸ್ಯಾರೀಸ್ ಕಂಪ್ಲೀಟಾಗಿ ಈ ಗಂಟಲ್ಲಿ ನಾನು ಇರೋ ಬರೋ ಸ್ಯಾರೀಸ್ನೆಲ್ಲ ತೆಗೆದು, ಅಂದರೆ ಮಾಮೂಲಿ ಸ್ವಲ್ಪ ಸಿಂಪಲ್ ಸ್ಯಾರೀಸು ಅದು ಇದು ಇರ್ತಾವಲ್ಲ ಅಂಥ ಸೀರೆಗಳನ್ನೆಲ್ಲ ಅದಕ್ಕೆ ಹಾಕಿಟ್ಬಿಟ್ಟಿದ್ದಾರೆ. ಶಿಫ್ಟ್ ಮಾಡೋ ಅರ್ಜೆಂಟಲ್ಲಿ ಯಾವುದ್ಯಾವುದನ್ನು ಹೆಂಗೆ ಹೆಂಗೆ ಹಾಕ್ತೀವೋ. ಇನ್ನೂ ನೋಡಿ, ಇಲ್ಲಿ 2 ಸ್ಟೆಪ್ ಇದೆಯಲ್ಲ, ಇದನ್ನು ಮತ್ತೆ ಇನ್ನೊಂದು ಬ್ಯಾಗಿಗೆ ತುಂಬಬೇಕು. ಅಬ್ಬಾ ದೇವ್ರೆ, ನವೀನಂತೂ ಬೈತಾಯಿದ್ರು, ನೀನು ಇಷ್ಟು ಬಟ್ಟೆ ತೊಗೊಳೋದು ಸಾಕು, ಅದನ್ನು ಶಿಫ್ಟ್ ಮಾಡೋದು ಸಾಕು ಅಂತ ಅಂದ್ಬಿಟ್ಟು. ಬಟ್ ಏನು ಮಾಡೋದು, ಹೆಣ್ಮಕ್ಳಿಗೆ ಇರಲೇಬೇಕು. ಸುಮ್ಮನೆ ತುಂಬ್ತಾ ಬಿದ್ದಿದ್ದಾರೆ. ಬಟ್ ನಾನು ಏನು ಮಾಡಲ್ಲ, ಇನ್ನೂ ಈ ಕಡೆ ಕಬೋರ್ಡಲ್ಲಿ ಡೈಲಿ ಹಾಕ್ಕೊಳ್ಳೋ ಅಂಥದ್ದು ಇದೆಲ್ಲ ಇದೆ, ಇನ್ನು ಇದನ್ನು ಖಾಲಿ ಮಾಡಬೇಕು. ಹೇಗೋ ಇವತ್ತು ಕಷ್ಟಪಟ್ಟು ಶಿಫ್ಟ್ ಮಾಡ್ಕೊಬಿಟ್ರೆ ಆಮೇಲೆ ನಿಧಾನಕ್ಕೆ ನಮ್ಮ ಮನೇಲಿ ಒಂದೊಂದು ದಿನ ಒಂದೊಂದು ಕೆಲಸ ಮಾಡಿಕೊಂಡು ನೀಟಾಗಿ ವಾರ್ಡ್ರೋಬ್ಗೆಲ್ಲ ಜೋಡಿಸ್ಕೊಬೋದು, ವಾಶ್ ಮಾಡೋ ಅಂಥದ್ದನ್ನೆಲ್ಲ ಮಾಡಿಕೊಂಡು. ಸಾಕಾಗ್ಬಿಟ್ಟಿದೆ, ಯಾವಾಗ ಕಂಪ್ಲೀಟಾಗಿ ಎಲ್ಲ ಖಾಲಿ ಆಗುತ್ತೋ ಅಂತ ಅನಿಸ್ಬಿಟ್ಟಿದೆ. ಅಥರ್ವನ್ ಹುಡುಕ್ತಾ ಇದ್ದೀನಿ, ಅವನೆಲ್ಲೋ ಹೊರ್ಟೋಗಿದ್ದಾನೆ, ಕಾಣಿಸ್ತಾನೆ ಇಲ್ಲ. ಎಲ್ಲೋಗಿದ್ದಾನೆ, ಕೆಳಗಡೆ ಹೋಗಿದ್ದಾನೆ ಅಂತ ನೋಡ್ತಾ ಇದ್ದೀನಿ.
ಬಾ, ರೋಡಲ್ಲಿ ಚೇರ್ ಹಾಕೊಂಡು ಕೂತಿದ್ಯಾ? ಅಥರ್ವ, ಮಳೆ ಬರ್ತಾ ಇದೆ. ಪಾಪು ಬಾ ಮಗ್ನೆ, ಅದಲ್ಲೇ ಇರ್ಲಿ, ಅಲ್ಲೇ ಇರ್ಲಿ, ಹೊಸ ಮನೆಗೆ ತಗೊಂಡೋಗೋಣ ಬಾ ನೀನು. ಏಯ್ ಅಥರ್ವ, ಹೇಳಿದ ಮಾತೇ ಕೇಳಲ್ಲ ನನ್ನ ಮಗ. ಅದಲ್ಲೇ ಇರ್ಲಿ ಬಾ, ಮಳೆ ಬರ್ತಾ ಇದೆ ಬಾರೋ.
ಇದ್ರ ಮಧ್ಯೆ ನಮ್ಮ ಅಥರ್ವೊಂದು ಗೋಳು ಬೇರೆ. ಏನಂತ ಅಂದರೆ, ಅವ್ನು ಆರಾಮಾಗಿ ನಮ್ಮಮ್ಮನ ಜೊತೆ ನಮ್ಮಮ್ಮನ ಮನೆ ಇರ್ಬೋದು ತಾನೇ, ಇಲ್ಲ ನಾವೆಲ್ಲಿ ಹೋಗ್ತೀವಿ ಅಲ್ಲಿ ಹಿಂದೆನೇ ಬರಬೇಕು. ಮಕ್ಕಳು ಅರ್ಥನೂ ಮಾಡ್ಕೊಳ್ಳಲ್ಲ. ಸೊ ಅದು ಯಾವುದೋ ಬಾಕ್ಸ್ ಇಟ್ಕೊಂಡು ನಾವೆಲ್ಲಿ ಹೋಗ್ತೀವಿ ಅಲ್ಲೆಲ್ಲ ಬರ್ತಾಯಿದ್ದ. ಇನ್ನೊಂದಷ್ಟು ಬಟ್ಟೆನ ಬ್ಯಾಗ್ಗಳಿಗೆ ತುಂಬಿದ್ರೆ ಆಗಲ್ಲ ಅಂತ ಅಂದ್ಬಿಟ್ಟು ಇದೇ ಥರ ಒಂದು ಇದನ್ನು ತೊಗೊಂಡು, ಬೆಡ್ಶೀಟ್ನ ತೊಗೊಂಡು ಎಲ್ಲ ಬಟ್ಟೆಗಳನ್ನ ಅದಕ್ಕೆ ಹಾಕ್ಕೊಂಡು ಕಟ್ಟಿಡ್ತಾ ಇದ್ದಾರೆ. ಸೊ ಇನ್ನು ರಿಮೈನಿಂಗ್ ಇರೋ ಬರೋದನ್ನೆಲ್ಲ ತೊಗೊಂಡು ಬಂದು ಇಟ್ಟಿದ್ದಾಯಿತು. ವಾಷಿಂಗ್ ಮಿಷಿನ್ನ ತೊಗೊಂಡು ಬಂದಿದ್ರು. ಅದು ವಾಷಿಂಗ್ ಮಿಷಿನ್ ಪಾಯಿಂಟ್ ಎಲ್ಲಿಗೆ ಸೇರಿಸ್ಬೇಕು, ಹಿಂದೆಗಡೆ ಯುಟಿಲಿಟಿ ಏರಿಯಾ ಏನು ವಾಷಿಂಗ್ ಮಿಷಿನ್ ಪಾಯಿಂಟ್ ಏರಿಯಾ ಬಿಟ್ಟಿದ್ದೀವಿ ಅಲ್ಲಿಗೆ ಸೇರಿಸಿದ್ದಾರೆ. ಇನ್ನು ಫ್ರಿಡ್ಜ್ ಕೂಡ ಕಿಚನಿಗೆ ಬಂದಾಗಿದೆ. ಪಾತ್ರೆಗಳು ಅದು ಇದು ಎಲ್ಲ ಚೀಲ ಕಟ್ಟಿ ಇಟ್ಟಿರುವಂಥದ್ದು. ಇನ್ನು ಬೆಡ್ ಕೂಡ ಹಾಕಾಗಿದೆ. ನಾವು ಸಿಂಗಲ್ ಕಾಟಲ್ವ ಯೂಸ್ ಮಾಡ್ತಾ ಇದ್ದಿದ್ದು, ಅದನ್ನು ಕೆಳಗಡೆ ರೂಮ್ಗೆ ಸದ್ಯಕ್ಕೆ ಹಾಕ್ಕೊಂಡಿದ್ದೀವಿ. ಆ್ಯಕ್ಚುಲಿ ನಮ್ಮ ಕಾಟ್ ಇನ್ನು ಸ್ವಲ್ಪ ಚಿಕ್ಕದಿತ್ತು, ಬಟ್ ಈಗ ದೊಡ್ಡ ಕಾಟ್ ಮಾಡಿರೋವಂಥದ್ದು. ಸೊ ಅದಕ್ಕೆ ಆ ಬೆಡ್ ಸ್ವಲ್ಪ ಆಲ್ಟ್ರೇಷನ್ ಮಾಡಿಸ್ಬೇಕಾಗತ್ತೆ. ಹತ್ತಿ ಎಲ್ಲ ತೆಗ್ಸಿ ಇನ್ನು ಸ್ವಲ್ಪ ಕೆಳಗಡೆ ಇದಕ್ಕೆ ಅದನ್ನೇ ಹಾಕ್ಕೊಳ್ಳೋಣ, ಇನ್ನು ಮತ್ತೆ ಡೆಲಿವರಿ ಆಗುತ್ತೆ, ಪಾಪು ಬರುತ್ತೆ ಮತ್ತು ಹೊಸ ಹಾಸಿಗೆ ತೊಗೊಬಂದೆಲ್ಲ ಹಾಕೋದು ಬೇಡ, ಈಗ ಸದ್ಯಕ್ಕೆ ಅದನ್ನೇ ಯೂಸ್ ಮಾಡ್ತಾರಣ. ಸ್ವಲ್ಪ ಆಲ್ಟ್ರೇಷನ್, ಇನ್ನೊಂದು ಅಡಿ ದೊಡ್ಡದಿದೆ ನಮ್ಮದು ಈಗ ಇರೋವಂಥ ಕಾಟು. ಸೊ ಅದನ್ನೇ ಆಲ್ಟ್ರೇಷನ್ ಮಾಡ್ಸೋಣ. ಅದು ಚೆನ್ನಾಗಿದೆ ಆ್ಯಕ್ಚುಲಿ ಬೆಡ್ಡದು. ಸೊ ಹತ್ತಿ ಹಾಸಿಗೆನೇ ನಮಗೆ ತುಂಬ ಕಂಫರ್ಟಬಲ್ ಆಗಿರುತ್ತೆ ಈಗ ಅಂದ್ಬಿಟ್ಟು ಸದ್ಯಕ್ಕೆ ಅದನ್ನೇ ಯೂಸ್ ಮಾಡೋಣ ಅಂತ ಕೆಳಗಡೆ ರೂಮ್ಗೆ ಹಾಕಿದ್ದೀವಿ. ಇನ್ನು ಮೇಲ್ಗಡೆ ರೂಮ್ಸ್ಗೆ ಹೊಸ ತರಬೇಕು. ಇನ್ನು ಅಮ್ಮ ಮತ್ತು ಶಿವು ಕೂಡ ಬಂದರು. ಶಿವು ಕೂಡ ಫುಲ್ಲು ಹುಷಾರು ತಪ್ಪಿಟ್ಟಿದ್ದಾನೆ. ಅವನು ಸೇಮು ನವೀನ್ ಹೇಗೆ ಹುಷಾರು ತಪ್ಪಿದ್ರು ಅದೇ ಥರ ಚಳಿ ಜ್ವರ ನಮಗೆಲ್ರಿಗೂ. It's like ಒಂಥರ ವೈರಲ್ ಫೀವರ್ ಥರ ಅನಿಸುತ್ತೆ. ಎಲ್ಲ ಹುಷಾರು ತಪ್ಪಿದ್ವಿ. ಸೊ ಈಗ ನಾವೆಲ್ಲರೂ ದೀಪಕ್ ಜ್ಯುವೆಲ್ರಿಗೆ ಹೋಗ್ತಾ ಇದ್ದೀವಿ. ಏನಂದರೆ ನಮ್ಮಮ್ಮ ತುಂಬ ದಿನ ಆದಮೇಲೆ ಜ್ಯುವೆಲ್ರಿ ತೊಗೋಬೇಕು ಅಂತ ಅಂದ್ಕೊಂಡಿದ್ದಾರೆ. ಸೊ ನನಗೂ ಅದಕ್ಕೆ ಸೆಲೆಕ್ಷನ್ಗೆ ಅಂತ ಕರೆದಿದ್ರು. ನಮ್ಮಮ್ಮ ಒಂಥರ ಎಲ್ಲ ಮಕ್ಳಿಗೋಸ್ಕರ, ಮಕ್ಕಳೇ ಪ್ರಪಂಚ, ಅದು ಬೇಕು ಇದು ಬೇಕು, ಒಂದು ಸ್ಯಾರಿ ಕೂಡ ಅವ್ರು ಬಾಯಿ ಬಿಟ್ಟು ಕೇಳಲ್ಲ ನಂಗೆ ಬೇಕು ಅಂತ, ನಾವೇ ತೊಗೊಂಡೋಗಿ ಕೊಡೋದು. ಇವತ್ತೇನಂತ ಅಂದರೆ ಶಿವು ಕೂಡ ಸ್ಕೀಮ್ ಕಾರ್ಡ್ನ ಕಟ್ಟಿದ್ದ, ಅವನದು ಕೂಡ ಕ್ಲೋಸ್ ಆಗ್ತಾಯಿತ್ತು. ಸೊ ಅಮ್ಮಂಗೆ ಇಯರಿಂಗ್ಸ್ ತೊಗೊಳೋಣ ಅಂತ ಅಂದ್ಬಿಟ್ಟು ಬಂದ್ವಿ. ನೋಡ್ತಾ ಇದ್ದಾರೆ ಅಮ್ಮ. ಅವ್ರಿಗೆ ಆಲ್ಮೋಸ್ಟ್ ಸ್ಟಡ್ ಥರನೇ ಜಾಸ್ತಿ ಇಷ್ಟ ಆಗುತ್ತೆ. ಸೊ ಸುಮಾರು ಒಂದಷ್ಟು ನೋಡಿ ಇದನ್ನು ಸೆಲೆಕ್ಟ್ ಮಾಡಿದ್ವಿ, ಈ ಥರದ್ದು ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಅವ್ರಿಗೂ ಇಷ್ಟ ಆಯಿತು ಇದು. ಸೊ ಇದೊಂದು ಪೇರ್ ಸೆಲೆಕ್ಟ್ ಮಾಡಿದ್ರು. ಇನ್ನೊಂದು ಸ್ಟೋನ್ದು, ಯೂಶ್ವಲಿ ಸ್ಟೋನ್ದು ಇಷ್ಟ ಆಗುತ್ತೆ, ಅಮ್ಮ ಮುಂಚೆ ಆ ಥರದ್ದು ಯೂಸ್ ಮಾಡ್ತಾಯಿದ್ರು. ಸೊ ಅದು ಸ್ವಲ್ಪ ಈ ಥರ, ಈ ಎರಡು ಕೂಡ ಒಂದು 5, 5.5 ಗ್ರಾಮ್ ಆ ಥರ ಏನೋ ಬರುತ್ತೆ. ಸೊ ಇದೊಂದು ಡಿಸೈನ್ ಸೆಲೆಕ್ಟ್ ಮಾಡಿದ್ವಿ. ಫೈನಲಿ ಅಮ್ಮನಿಗೆ ಅಂತ ನಾವು ಸೆಲೆಕ್ಟ್ ಮಾಡಿದ್ದು ಇದೊಂದು ಇಯರಿಂಗು, ಮತ್ತು ಈಗ ಸ್ಟೋನ್ದು ಪಕ್ಕದಲ್ಲಿ ಕಾಣ್ತಾ ಇದೆಯಲ್ಲ, ಇದು ಎರಡು ಇಯರಿಂಗ್ಸ್ನ ಅಮ್ಮ ಸೆಲೆಕ್ಟ್ ಮಾಡಿದ್ರು. ನಮಗೂ ಎಲ್ಲ ಇಷ್ಟ ಆಯಿತು. ಅದ್ರ ಜೊತೆಗೆ ಅಮ್ಮಂಗೆ ಮಾಟಿ ಕೂಡ ಬೇಕಿತ್ತು, ಮಾಟಿ ಕೂಡ ತೊಗೊಂಡ್ರು. ಸೊ ಇದು ನೋಡಿ, ಇದು ಎರಡು 5, 5.5 ಗ್ರಾಮ್ ಆ ಥರ ಬರುತ್ತೆ. ಇದು ಎರಡು ಓಲೆಗಳು, ಅದು 5 ಗ್ರಾಮು, ಇದು 5, 5.5ಏನೋ ಏನೋ ಇದೆ. ಇನ್ನು ಮಾಟಿ ಬಂದು ಒಂದು 3 ಗ್ರಾಮ್ಸ್ ಆ ಥರ ಇದೆ. ಇದಿಷ್ಟು ಅಮ್ಮನಿಗೆ ಅಂತ ತೊಗೊಂಡಿದ್ದು. ಸೊ ಈಗ ಶಿವು ಪೇ ಮಾಡ್ತಾ ಇದ್ದಾನೆ, ಬಿಲ್ ಹಾಕ್ಸ್ತಾಯಿದ್ರು. ನವೀನ್ ಅಥರ್ವ ವೆಯ್ಟ್ ಮಾಡ್ತಾಯಿದ್ರು. ನಾನು ಹೋದಾದ್ಮೇಲೆ ನನ್ನ ಕಣ್ಣು ಹೋಗದೆ ಇರುತ್ತಾ, ನನಗೆ ಸಣ್ಣ ಪುಟ್ಟದೇನಾದರೂ ಒಂದು ತೊಗೋಬೇಕು ಅಂತ ಆಸೆ ಆಗ್ತಾಯಿತ್ತು. ಪುಟ್ಟದು ಅದೆಲ್ಲ ನಾವು ಅವಾಗ ಅದು ಓಲ್ಡ್ ಡಿಸೈನ್ ಅದು, ಬಟ್ ನಂಗೆ ಈಗ ಅದನ್ನು ತೊಗೊಂಡು ಹಾಕೋಬೇಕಂತ ಅನಿಸ್ತಾಯಿತ್ತು. ಕ್ಯೂಟಾಗಿ ಕಾಣುತ್ತೆ ಇದು ಅಂತ. ಒಂದೆರಡು ಗ್ರಾಮ್ ಆ ಥರ ಇರೋವಂಥದ್ದು. ಸೊ ನಾನು ಇದನ್ನು ಸೆಲೆಕ್ಟ್ ಮಾಡ್ಕೊಂಡು ನಾನು ಇದನ್ನು ತೊಗೋತೀನಿ ಅಂತ ಹೇಳಿಬಿಟ್ಟು ಇದನ್ನು ತೊಗೊಂಡೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.